Hello all, good morning. ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ನೈಟೇ ಮೆಂತ್ಯನೆಲ್ಲನೂ ತೊಳೆದು ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿಟ್ಟಿದ್ದೆ. ಎಷ್ಟು ಫ್ರೆಶ್ಶಾಗಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಸೊಪ್ಪು ಪಲ್ಯ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಮೆಂತ್ಯ ನಮಗೆ ತುಂಬ ಇಷ್ಟ ಆಗಿರೋದ್ರಿಂದ, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗಿರೋದ್ರಿಂದ ಜಾಸ್ತಿ ಮೆಂತ್ಯ ತಿಂತೀವಿ. ಎಷ್ಟು ಗ್ರೀನಾಗಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಡ್ರೈ ಆಗಿಬಿಟ್ಟಿತ್ತು. ಡ್ರೈ ಆದ್ರೇ ಇದನ್ನ ಏನಾದರೂ ಪಲ್ಯ ಮಾಡೋಕ್ಕೆ ಮತ್ತು ಪರೋಟ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈ ಥರ ನೈಟೇ ನೀಟಾಗಿ ತೊಳೆದು ಒಂದು ಕಾಟನ್ ಬಟ್ಟೆನೆಲ್ಲ ಹಾಕಿ ಮೇಲ್ಗಡೆ ಒಂದು ಬಟ್ಟೆನ ಮುಚ್ಚಿಟ್ಟಿರ್ತೀನಿ. ಆವಾಗಲೇ ನೀರು ಕಾಯಕ್ಕಿಟ್ಟಿದ್ನಲ್ವ, ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಹೇಳಿಬಿಟ್ಟು ಒಂದು ಗ್ಲಾಸ್ಗೆ ಬಿಸಿನೀರನ್ನ ಹಾಕ್ಕೊಂಡು ಕುಡಿತೀನಿ ಇವಾಗ. ಇವಾಗ ಯದು ಬೇರೆ ಚಿಕ್ಕವನು, ಅವನು ಬೇರೆ ನೋಡ್ಕೋಬೇಕು. ಅವನಿಗೆ ಅಂದರೆ ನೈಟು ತುಂಬ ಒಂಥರ ಕಾಡ್ತಾ ಇರ್ತಾನೆ. ನೆಕ್ಸ್ಟು ಇವನು ಶ್ರೇಯಾಂಕಗೆ ಬೇರೆ ಬೆಳಗ್ಗೆ ಬಾಕ್ಸ್ ಕಟ್ಟಬೇಕಲ್ವ, ಅವನಿಗೋಸ್ಕರನಾದರೂ ನಾನು ಎದ್ದೇ ಇರಬೇಕಾಗತ್ತೆ. ಅದಕ್ಕೋಸ್ಕರ ತುಂಬ ಒಂಥರ ಕಷ್ಟ ಅನಿಸುತ್ತೆ ಅವನಿಗೆ ಬ್ರೇಕ್ಫಾಸ್ಟ್ ಮಾಡಿಕಟ್ಟೋದು ಅದೆಲ್ಲ. ಈ ಮೆಂತ್ಯನ ಬಿಡಿಸ್ಕೊಂಡಿರಲಿಲ್ಲ, ಹಾಗೆ ತೊಳೆದಿಟ್ಟಿದ್ದೆ. ಅದಕ್ಕೆ ಬೇಗ ಬೇಗ ಬಿಡಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಬಿಡಿಸ್ಕೊಳ್ಳೋಣ, ಇಲ್ಲ ಅಂತಂದರೆ ಲೇಟ್ ಆಗುತ್ತೆ, ಅವನಿಗೆ ಟೈಮ್ ಆಗೋಗ್ಬಿಡತ್ತೆ ಅಂತ ಸ್ವಲ್ಪ ಎತ್ತಿಟ್ಟು ಸ್ವಲ್ಪ ಅಷ್ಟೇ ಬಿಡಿಸ್ಕೊತಾ ಇದ್ದೀನಿ. ಇಲ್ಲಿ ಯದುವೀರ್ಗೆ ಸ್ವಲ್ಪ ಸೆರ್ಲಾಕ್ ತಿನ್ಸೋಣ ಅವನಿಗೆ ಅಂತ ಸೆರ್ಲಾಕ್ನ, ಇದು ಹೋಮ್ ಮೇಡ್ ಸೆರ್ಲಾಕು. ನನ್ನ ಬೇಕಿದ್ದರೆ ನನ್ನ ಚಾನಲಲ್ಲಿ ಹೋಗಿ ಚೆಕ್ ಮಾಡಿದರೆ ನಿಮಗೆ ವಿಡಿಯೋಗಳು ಸಿಗುತ್ತೆ ಹೋಮ್ ಮೇಡ್ ಸೆರ್ಲಾಕ್ನ. ಅದನ್ನು ಸ್ವಲ್ಪ ಒಂದೆರಡು ಸ್ಪೂನ್ ಹಾಕಿಬಿಟ್ಟು ಸ್ವಲ್ಪ ಒಂದು 5-10 ಮಿನಿಟ್ಸ್ ನೆನೆಸಿಡೋಣ ಅಂತ ನೆನೆಸಿಡ್ತಾ ಇದ್ದೀನಿ. ಮೆಂತ್ಯನೂ ಅಷ್ಟೇ ಬೇಗ ಬೇಗ ಕಟ್ ಮಾಡಿ ಇದನ್ನು ಇಟ್ಕೊಂಡೆ, ಯಾಕಂದರೆ ಅದೆಲ್ಲ ಬಿಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಎಳೆಯದೇ ಇತ್ತು, ಕಟ್ ಮಾಡಿಟ್ಕೊಂಡೆ. ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಮೊದಲೇ ಬಿಡಿಸಿಟ್ಕೊಂಡಿರ್ತೀನಿ. ಈ ಥರ ಒಂದು ಡಬ್ಬದಲ್ಲಿ ಈಸಿ ಆಗುತ್ತೆ ಅಂತ ಹೇಳಿ ಫ್ರಿಜ್ಜಲ್ಲಿ ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದೊಂದು ಟೈಮ್ ಇದನ್ನು ಕುಟ್ಟಿ ಹಾಕ್ಕೊಳ್ತೀನಿ, ಇಲ್ಲ ಅಂದರೆ ಒಂದೊಂದು ಟೈಮ್ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿನೇ ಹಾಕ್ಕೊಂಡಿರ್ತೀನಿ. ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡಿಕೊಂಡೆ.
ಚಪಾತಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಮೆಂತ್ಯ ಸೊಪ್ಪನ್ನು ಹಾಕಿ ಸೇರಿಸ್ಕೊಂಡು ಇದನ್ನು ಇವಾಗ ನೀಟಾಗಿ ಕಲಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆನೂ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕು. ಯಾಕಂದರೆ ಇದು ಬಾಕ್ಸಿಗೆ ಕಟ್ಟೋಕ್ಕೆ ಪರೋಟ ಚೆನ್ನಾಗಿರುತ್ತೆ. ಬೆಳಗಿನ ಟೈಮಲ್ಲಿ ನೈಟ್ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಇವಾಗ ಕಲಿಸ್ಕೊಂಡಿದ್ದಾಯಿತು. ನೋಡ್ಬೋದು ಯಾವ ಥರ ಕನ್ಸಿಸ್ಟೆನ್ಸಿ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರಿಟ್ಟು ಎಷ್ಟೆಷ್ಟು ಬೇಕು ಆ ಥರ ಅಷ್ಟು ಪೋರ್ಷನ್ನ ಮಾಡಿಕೊಂಡು ನೀಟಾಗಿ ಲಟ್ಟಿಸಿ ಬೇಯಿಸಿದರೆ ಆಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಮೆಂತ್ಯ ಚಪಾತಿ ಅನ್ಬೋದು, ಮೆಂತ್ಯ ಪರೋಟ ಅನ್ಬೋದು, ಏನಾದರೂ ಅನ್ಬೋದು. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಬಾಕ್ಸಿಗೂ ಹಾಗೇನು ಕಟ್ಬೋದು. ಯಾಕಂದರೆ ಇದರಲ್ಲಿ ಉಪ್ಪು, ಖಾರ, ಹಸಿಮೆಣ್ಸಿನ್ಕಾಯಿ, ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರು ಮೆಂತ್ಯ ಸೊಪ್ಪು ಇರುತ್ತಲ್ಲ, ತುಪ್ಪ ಜೊತೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇವಾಗೆಲ್ಲ ಎರಡೆರಡು ಟೈಮ್ ಅಡುಗೆ ಮಾಡೋದು ಆಗೋಗ್ಬಿಟ್ಟಿದೆ. ಬೆಳಗ್ಗೆ ಈವ್ನಿಂಗ್ ಟೈಮಿಗೆ ಒಂದು ಟೈಮ್ ಅಡುಗೆ ಮಾಡಬೇಕು, ಆಮೇಲೆ ಮಧ್ಯಾಹ್ನಕ್ಕೆ ನಮ್ಮ ಅಡುಗೆ ಮಾಡಬೇಕು, ಮತ್ತು ಹುಡುಗರಿಗೆ ಮಾಡಬೇಕು.
ಎರಡು ಸಾಕಪ್ಪು ನಿನಗ ಕಟ್ಟಾಕ.
ಫುಲ್ ಡೇ ಇದೇ ರೊಟೀನ್ ಆಗತ್ತೆ ನನಗೆ. ಹಾಗೆ ಇಯರಿಂಗ್ಸ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. Daily wear earrings 2 gram, 3 gram, 4 grams ಎಲ್ಲ ಇತ್ತು. ಮುತ್ತಿಂದು ಇತ್ತು, ಹವಳದ್ದು, ಈ ಥರ ಸ್ಟೋನ್ದು, ಬ್ಲ್ಯಾಕ್ ಸ್ಟೋನ್ದು ಎಲ್ಲ ಇತ್ತು. ಇದು ಫುಲ್ ಗೋಲ್ಡಲ್ಲಿ ಅದರಲ್ಲಿ ವೈಟ್ ಕಲರ್ ಸ್ಟೋನ್ ಬಂದಿರೋದಾಗಿರುತ್ತೆ. ಇದೆಲ್ಲ ಇಯರಿಂಗ್ಸು. ಇದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಟ್ರೆಡಿಷ್ನಲ್ ಆಗಿ ಫಂಕ್ಷನ್ ವೇರಿಂಗ್ ಚೆನ್ನಾಗಿತ್ತು ಇದು ಕೂಡ. ಮತ್ತು ಇದು ಕೂಡ ಅಷ್ಟೇ, ಗ್ರೀನು ಮತ್ತು ವೈಟ್ ಕಲರು, ಬ್ರೌನ್ ಕಲರಲ್ಲಿ ಚೆನ್ನಾಗಿತ್ತು ಇಯರಿಂಗ್ಸು. ನನಗೆ ಇದು ಇಷ್ಟ ಆಯಿತು, ಇಯರಿಂಗ್ಸಿನ ತೊಗೊಳ್ಳೋಣ ಅಂದ್ಕೊಂಡೆ. ಇದು 5 ಗ್ರಾಮ್ ಏನೋ ಇತ್ತು. ಇದು ಕೂಡ ಜುಮ್ಕಿ ಚಿಕ್ಕದಾಗಿರೋದು, ಇದು ಕೂಡ 5 ಗ್ರಾಮೇ ಇತ್ತು. ಇದು ಮೇಕಿಂಗ್ ಚಾರ್ಜ್ ತುಂಬ ಹೇಳ್ತಾಯಿದ್ರು. ಈ ಜುಮ್ಕಿ ಬಂದು 3 ಗ್ರಾಮ್ ಇತ್ತು. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಯಾವ್ದು ಲೈಕ್ ಆಯಿತು ಅಂತ ಹೇಳಿ.